Hi guys, welcome back Archu's channel. ಇವತ್ತು ನಾನು ಹಾಲಿನ ಪೌಡ್ರಲ್ಲಿ ಕೋವಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಡೋಣ. ಹಾಲು ಪೌಡ್ರ್ ತೊಗೊಂಡಿದ್ದೀನಿ, ಹಾಲು ತೊಗೊಂಡಿದ್ದೀನಿ ಮತ್ತು ನಾನಿಲ್ಲಿ ತುಪ್ಪನ ತೊಗೊಂಡಿದ್ದೀನಿ. ಬನ್ನಿ ಮಾಡೋಣ. ತವಾನ ತೊಗೊಂಡಿದ್ದೀನಿ, ತವಾದಲ್ಲಿ ಹಾಲು ಪೌಡ್ರನ್ನ ಹಾಕ್ತಾ ಇದ್ದೀನಿ. ಪೌಡ್ರನ್ನ ಹಾಕಿ ಮತ್ತು ಹಾಲು ಹಾಕಿದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೋಬೋದು ಎಷ್ಟು ಹಾಕ್ತಿದ್ದೀನಿ ಅಂತ. ಹಾಗೆ ನಾನು ತುಪ್ಪನ ಹಾಕಿ ಮೂರನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲಿಂದನೂ ಕೋವಾ ಮಾಡ್ಬೋದು. ಸೊ ಹಾಲಿಂದ ಕೋವಾ ಮಾಡಿದ್ರೆ 1.5 ಅವರ್ ಇಲ್ಲಾಂದರೆ 2 ಅವರ್ಸ್ ಆಗುತ್ತೆ. ಸೊ ನಾನು ಇದರಲ್ಲಿ ಹಾಲು ಪೌಡ್ರಿಂದ ಮಾಡ್ತಾಯಿದ್ದೀನಿ ಕೋವಾನ. ಜಸ್ಟ್ 20 ಮಿನಿಟ್ಸಲ್ಲಿ ಬೇಗನೆ ಆಗುತ್ತೆ. ನೀವು ಯಾವುದೇ ಸ್ವೀಟ್ಸ್ ಮಾಡಬೇಕಾದ್ರೆ ಕೋವಾ ರೆಡಿ ಮಾಡಬೇಕು ಅಂದರೆ ಜಸ್ಟ್ 20 ಮಿನಿಟ್ಸಲ್ಲಿ ಹಾಲಿನ ಪೌಡ್ರಿಂದ ಕೋವಾನ ರೆಡಿ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು ರೆಡಿಯಾಗಿದೆ. ತಳನ ಹಿಡ್ಕೊಳ್ಳುತ್ತೆ. ನೀವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ತಳ ಹಿಡಿಲಿಲ್ಲಂಗೆ ನೀವು ಮಿಕ್ಸಿಂಗ್ ಮಾಡಿದರೆ ಕೋವಾ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಕೋವಾ ರೆಡಿಯಾಗಿದ್ದೀನೋ ಇಲ್ಲ ನಾನು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಚಂಪಕಲಿಗೂ ಸುಧಾ ಕೋವಾನ ಯೂಸ್ ಮಾಡ್ತಾರೆ. ತುಂಬ ಸ್ವೀಟ್ಸ್ಗಳಿಗೆ ಕೋವಾನ ಯೂಸ್ ಮಾಡ್ತಾರೆ. ಈಗ ಬೇರೆ ಬೌಲಿಗೆ ಸರ್ವ್ ಮಾಡಿಕೊಂಡ್ರೆ ರೆಡಿ ಕೋವಾ. ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, tata, bye.